ಆಕೆ ಅಂತಿದ್ಲು ರೀ, ರಾಜಕೀಯ ನನಗೆ ಇಷ್ಟ ನೋಡ್ ಪಪ್ಪ ಅಂತ. ನಾ ಅಂತಿದ್ದೆ, ನಿಮ್ಮ ಪಪ್ಪ ಒಬ್ರು ಹೋಗಿ ರಾಜಕೀಯ ಸಾಕಾಗೈತ್ವ, ನಮ್ಮ ರಾಜಕೀಯ ಬೇಡ ಅಂತ ಹೇಳ್ತಿದ್ದೆ ನಾ. ಆಕೆ ಒಟ್ಟು ಸೋಷಿಯಲ್ ರೀ ಮೇಡಮ್, ಬರೇ ಮಂದಿ ಮಾತಾಡ್ಸ್ಬೇಕು, ಎಲ್ಲರದು ಕಷ್ಟ ಸುಖ ಕೇಳಬೇಕು. ಆಕೆ ಆ ಮನೋಭಾವನೆ ಭಾಳ. ಆಕೆ ಇಂಗ್ಲೀಷ್ ಎಷ್ಟು ಚಂದ ನೀಟಾಗಿ ಮಾತಾಡೋದು, ಹಿಂದಿ ಮರಾಠಿ ಮಾತಾಡ್ತೈತ್ರಿ ಮೇಡಮ್. ಎಷ್ಟು ಸಣ್ಣ ಮಕ್ಕಳಂದ್ರೆ ಬಹಳ ಪ್ರೀತಿ ಆಕಿಗೆ. ನಮ್ಮಂಥ ಮಗಳನ್ನ ಹುಡ್ಕೊಂತ ಹೋದ್ರು ಸಿಗಂಗಿಲ್ಲ ಜಗತ್ನ್ಯಾಗ.
ಹುಟ್ಟಿದ ಮುಹೂರ್ತನ ಹಂಗಿತ್ತು ರೀ. ಆಕಿನ ಕಲ್ಗೊಂಡ್ಲೆ ನಾ ಈ ಮಟ್ಟಕ್ಕೆ ಬಂದಿದ್ದೆ. ಆಕಿಗೆ ಹುಟ್ಟಕ್ಕಿಂತ ಮುಂಚೆಗೆ ನಾವು ಭಾಳ ಮನೆಯಿಂದ ಹೊರಗೆ ಬಂದಿದ್ದೆ, ಬಡತನದಿಂದ ಇದ್ವಿ, ಭಾಳ ಬಡತನದಿಂದ ಬಂದಿದ್ದೆ. ಆಕಿನ ಕಲ್ಗೊಂಡ್ಲೆ ಇವತ್ತು 50 ಎಕರೆ ಜಮೀನು ಮಾಡೇನಿ, 25 ಗಾಡಿ ಮಾಡೇನಿ ರೀ, 50 ಕೋಟಿ ರೂಪಾಯಿ ಆಸ್ತಿ ಬಂದಂಗೆ.
ನಮ್ಮಲ್ಲಿ ದುಡ್ಡು
ಏ ನಾ ಇಲ್ಲಿ ನೀ ಹಿಂಗೆ ಹಿಂಗೆ ಮಾಡಿದ್ರ
ನಮ್ದು ಲಕ್ಷ್ಮಿ ರೀ ಮೇಡಮ್ ಆಕಿ ಮನೆ ಇದೆ.
ಅಲ್ಲ ಹೆಂಗ್
ಎಲ್ಲರೂ ಅನ್ನೋರು ಆಕಿ ನಮ್ಮ ಮನೆ ಡ್ರೈವರ್ ಕೂಡ ನನ್ನ ಮಗಳ ಹೆಸ್ರು ಇಟ್ಟಾನ್ರಿ ಆಕಿನ ಮಗಳಿಗೆ.
ವೈನಿ ಮುಖ ನೋಡ್ಬಂದಿಟ್ಟ.
ಅಕ್ಕಾರ ನಾನು ನೇಹಾ ಅಂತ ಇಡ್ಲಿ ರೀ ನನ್ನ ಮಗಳಿಗೆ, ಎರಡನೇ ಮಗಳಿಗೆ ಅಂತ. ಇಡಪ್ಪ, ಮತ್ತು ನಿಮ್ಮ ತಂಗಿನ ಕಳ್ಸಾಕತ್ತೀನಿ ಮದುವೆ ಮಾಡಿ ನೇಹಾ ಅಂತ ನೀನಾರ ಕರೆದ ರೂಢ ಇಟ್ಕೊ ಮನ್ಯಾಗ ಅಂತ ಹೇಳಿದೆ ನಾನು. ನೇಹಾ ಅಂತ ಹೆಸರು ಇಟ್ಟಾನ ನನ್ನ ಮಗಳು.
20 ವರ್ಷದಿಂದ ಆಕಿನ ಅವನ ಕೈಯಾಗ ಆಕಿ ಬಿಡೋದು ಕರ್ಕೊಂಬರೋದು.
ಒಂದು ಕೊನೆಯಾಗ ಹೊಂಟ್ರು ಕೂಡ ಯಾರು ತಾಯಿ ಮಗಳು ತಾಯಿ ಮಗಳು ಅಂತಿದ್ದಿಲ್ಲ ನಮಗೆ, ಅಕ್ಕ ತಂಗಿ ಹೊಂಟ್ರ ನೋಡ ಅಂತಿದ್ಲು.
ಅಣ್ಣ, ನೀ ಭಾಳ ಧೈರ್ಯ ಹಂಗ ಅಣ್ಣ, ಸಮಾಜಕ್ಕೆ ಬನ್ನಿ.
ಸ್ವಲ್ಪ ಹಿಂದೆ ಬಾ.
ಜನ 150.
ನಾವೆಲ್ಲರೂ ಅದೇವಣ್ಣ,
ಟಾರ್ಗೆಟ್ ಮಾಡಿದ್ರು ಮೇಡಮ್.
ನಾವೆಲ್ಲರೂ
ನನ್ನ ಮಗಳ ಮೇಲೆ ಕೆಟ್ಟ ದೃಷ್ಟಿ ಹಾಕಿದ್ರು. ಇಂಥ ಮಗ ಕಾಣಕ್ಕೆ ಸಾಧ್ಯನೇ ಇಲ್ಲ.
ಏ ಮಹೇಶ್,
ವಿಚಿತ್ರ ಆಗಿದ್ವಿ ನನ್ನ ಮಗ.
ಮತ್ತು ಒಬ್ರಿಗೆ ಮೇಡಮ್ ಆಕೇನು ಒನ್ ಟಚ್ ಇಲ್ಲ, ಯಾವಾಗೂ ಮಾತಾಡಿಲ್ಲ. ಅಣ್ಣ ಅಕ್ಕ, ಅಣ್ಣ ಆಂಟಿ, ಕಾಕ, ದೊಡ್ಡಮ್ಮ ಎಲ್ಲರಿಗೂ ಅಷ್ಟು ಪ್ರೀತಿ. ಬಂದ ತಕ್ಷಣ ಯಾರು ನನ್ನ ನೇಹ ಗೀತಾ ಅಂತ ಗುರುತಿಸಂಗಿಲ್ಲ, ನೇಹಾರ್ ಮಮ್ಮಿ, ಎಲ್ಲರೂ ನೇಹಾರ್ ಮಮ್ಮಿ. ನಾನು ಮಾತಾಡೋದೇ ಕಡಿಮೆ, ಮತ್ತು ಅವಳಿಗೆ ಜನ ಬೇಕು, ಎಲ್ಲರೂ ಮಾತಾಡ್ಸೋದು.
ಹಿಂದೆ ಬಾ ನೋಡು ಸರ್, ಪ್ಲೀಸ್ ಬಾ.
ಧೈರ್ಯವಂತ.
ಭಾರಿ ಧೈರ್ಯ ಇದೆ. ನಾನು ಇಲೆಕ್ಷನ್ ಅಂತ ಬರ್ತೀನಿ, ಅಲ್ಲೇ
ಅಣ್ಣ, ಸ್ವಲ್ಪ ಹಿಂದೆ ಅಣ್ಣ.
ಅದ್ರ ಬಗ್ಗೆ ಎರಡೇ ಮಾತು.
ನೆನಪಿದ್ದಾರೆ ನಿಮ್ಮ ನೆಕ್ಸ್ಟ್
ಆಕಿನ ಫೋಟೋ ನೋಡ್ರಿ ಮೇಡಮ್ ನೀವು ಬೇಕಂದ್ರೆ. ಆಕಿನ ಫೇಸ್ ಇರೋದು, ಆಕಿ ಅಷ್ಟು ಆ್ಯಕ್ಟಿವ್ ಅಂದ್ರೆ ಅಷ್ಟು.
ಯಾರಿಗೆ ಹೆದರ್ತಿದ್ರು ಬೇಕಂದ್ರೆ. ಒಂದ್ಸತಿ ಇಲ್ಲಿ ನಮ್ಮ ಗಣೇಶ ಹೋಗ್ಬೇಕಾದ್ರೆ ಕಾಲ್ನಾಗ ಪೊಲೀಸರು ಸ್ವಲ್ಪ ಗದ್ದಲದ ಓಡಾಟ, ಈಕಿನ ಸ್ವಲ್ಪ ಡಿಜೆ ಸಂಬಂಧ ಇವ್ರು ಹೋದಾಗ ಈಕಿ ಒಂದು ದುಗ್ಸಿದ್ರು ಪೊಲೀಸರು.
ಡಿಜೆ ಬಂದು
ಕೊಳ್ಳೆ ನಿಂತ್ಲು ನೋಡ್ರಿ ಈಕೆ ಅವತ್ತು ಪೊಲೀಸರು. ಯಾರು ತಿಳ್ಕೊಂಡ್ರಿ ನೀವು?
ಗಂಡು ಮಗು, ಗಂಡು ಮಗು.
ಹ್ಞೂ, ಹೆಂಗೆ ದೂಡ್ಸಿದ್ರಿ, ಹೆಂಗೆ ದೂಡ್ಸಿದ್ರಿ ನಮ್ಮ ಪಪ್ಪನ? ಯಾರು ತಿಳ್ಕೊಂಡ್ರಿ ನೀವು ಆಕಿನ? ಅವ್ರನ್ನ ನಮ್ಮ ಪಪ್ಪ ಅವ್ರ. ಚಂದ ಮಾತಾಡ್ರಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ. ಇವರೇ ಬೈದು ಕರ್ಕೊಂಡು ಹೋದ್ರು. ಹಂಗೆ ಅನ್ಬೇಡ ಬಾ ಅಮ್ಮ, ಹಂಗೆಲ್ಲ ಅನ್ಬಾರ್ದು, ಗದ್ದಲದಾಗ ಆಗ್ತಿರ್ತಾವೆ. ಯಾರ್ದು ಮುಲಾಜಿಲ್ಲ ನೋಡ್ತಿದ್ರಿ ಮೇಡಮ್, ಅಷ್ಟು ಓಲ್ಡ್.
ಅಷ್ಟು ಧಾರ್ಮಿಕ ರೀ. ಒಂದು ಹನಿ ನೀರು ಕುಡಿತಿದ್ದಿಲ್ಲ ರೀ, ಶಿವಪೂಜೆ ಆಗ್ಲಾರ್ದ.